ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಮಾಶಾಅಲ್ಲಾಹ್. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಅದೊಂದಾಗೈತ್ರಿ. ನೋಡ್ರಿ, ಹಣ್ಣು ಮೊನ್ನೆ ಹಿಂಗೆ ಮಾಡಿ ಗಿಡದಾಗ ಬಿಟ್ಟಿದ್ವಿ. ಅವರು ತರಕಾರಿ ಮಾರುವವರು ಅಥವಾ ದಾರ್ಯಾಗ ಹೋಗೋರು ಹರ್ಕೊಂಡು ಹೋಗ್ಬಿಟ್ಟಿದ್ರು ಹಣ್ಣು. ಮಾಶಾಅಲ್ಲಾಹ್. ಕುರಾನ್ ರೀ. ಇದೇನು ಮಾಡೀನಿ ಅಂದ್ರೆ ನಾನು ಇದು ಆ್ಯಕ್ಚುಲಿ ಮೂರು ದಿವಸ ಆಗೈತಿ ಇದು ಹಣ್ಣಾಗಿ. ಅದಕ್ಕೆ ನಾನೇನು ಮಾಡೀನಿ ಅಂತಂದ್ರೆ ಈ ಕೆಳಗೆ ನೀರು ಹಚ್ಚಿ ಇದ್ರಾಗ ಒಂದಿಷ್ಟು ನೀರು ಹಾಕಿ ಇಟ್ಟಿನಿ ನಾನು. ಅಂದ್ರೆ ಹಣ್ಣು ಆಗಬಾರ್ದು, ಸಣ್ಣ ಲಗು ಲಗು ಆಗಬಾರ್ದು ಅಂಥೇಳಿ ನೋಡ್ರಿ. ನೀರು ಹಾಕಿ ಇಟ್ಟಿದ್ದಕ್ಕೆ ಇದು ಏನೋ ಅಂದ್ರೆ ಕ್ರಿಯೆ ನಡೀದಿಲ್ಲ ರೀ ಇದ್ರೊಳಗೆ ರೀ. ಇದು ಗಟ್ಟಿನೇ ಐತಿ ಇದು, ಇಲ್ಲಿಕಂದ್ರೆ ಲಗು ಲಗು ಹಣ್ಣಾಗ್ಬಿಡ್ತೈತಿ. ಈಗ ಇವನು ಏನು ಮಾಡ್ತೀನಿ ಅಂತಂದ್ರೆ ನೀರು ಹಾಕಿ ಇಟ್ಬಿಡ್ತೀನಿ ಇವನು ಬೋಗಾನಿ ಒಳಗೆ.
ಒಂದಿಷ್ಟು ಹಿಂಗೆ ನೀರು ಹಾಕ್ತೀನಿ ರೀ ಕೆಳಗೆ. ನೀರು ಹಾಕಿ ನೋಡ್ರಿ, ಹಿಂಗಿಡು ಹಿಂಗೆ. ಅಂದ್ರೆ ಅದು ತಂಪು ಇರಿದ್ರೆ ಅದು ಲಘು ಲಘು ಮತ್ತು ಹಣ್ಣು ಮಾಡ್ಕೊಂಡು ತಿನ್ನೋ ಮುಂದಷ್ಟು ತೆಗಿಯೋಣಂತ್ರಿ. ತುಂಬ ಗಿಡ ಇದೆ ಅಂತ ಅಂದ್ರೆ ಅದ ಇದನ್ನ ಹಿಂಗಿಡ್ತೀನಿ. ಹಿಂಗಿಟ್ರೆ ಆದಷ್ಟು ಒಂದು ವಾರ ಮಟ್ಟ ಹೋಗ್ತೈತ್ರಿ ಇದು. ಈಗ ಇದು ನೋಡ್ರಿ, ನಾನು ಹಣ್ಣಾಗಿದ್ದು ಇಟ್ಟನು ಸಹಿತ ಅದೇ ಥರ ನೀರು ಹಾಕಿ ಇಟ್ರೆ ಗಟ್ಟಿನೇ ಐತೆ ನೋಡ್ರಿ ಇದು, ಒಳಗೆ ಹೋಗಲ್ಲ. ಈಗ ಇವು ನೀರು ಚೆಲ್ತೀನಿ ರೀ ನಾನು. ಎಲ್ಲ ಆಹಾ ಓಹೋ, ಇದ್ರೊಳಗೆ ನಿಂಬೆ ಹಣ್ಣು, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು ಕುದಿಯಕತ್ತೀನಿ ರೀ. ಈ ಥರ ಹಬೆಯಲ್ಲಿ ಬೇಯಿಸಿದಂಥ ಆಹಾರ ತಿನ್ನೋದ್ರಿಂದ ರೀ ಆರೋಗ್ಯಕ್ಕೆ ಚಲೋ ಇರ್ತೈತಿ. ಹಾಂ, ಈ ನೀರು ಚಲೋ ನೀರು ತೊಗೊಂಡು ನಾನು ಈಗ ಈ ಹಣ್ಣು ಹಿಂಗೆ ಇಡ್ತೀನಿ ರೀ ಕೆಳಗೆ ಮಾಡಿ. ಹಾಂ, ಮತ್ತೇನಾಗ್ತೈತೆ ರೀ, ಒಂದು ಎರಡು ಮೂರು ದಿವಸ ಆರಾಮ ಇರ್ತೈತಿ ಇದು ಹಣ್ಣು. ಇದೇ ಹಿಂಗೆ ಈ ಥರ. ಇಲ್ಲಿಕಂದ್ರೆ ಸುಮ್ಮನೆ ಲಘು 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 ಹಣ್ಣಾಗ್ಬಿಡ್ತೈತಿ ರೀ.
ಲಘು ಲಘು ಹಣ್ಣು ಆತಂತಂದ್ರೆ ಮತ್ತೆ ತಿನ್ನುವ ತಿನ್ಬೇಕನ್ನುವಾಗ ಹಣ್ಣು ಸಿಗೋದಿಲ್ಲ, ತಿನ್ನಬಾರ್ದಂದಾಗ ತುಂಬ ಹಣ್ಣಾಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಒಂದು ವಾರ ಹದಿನೈದು ದಿವಸ ಮಟ್ಟ ಎಳಿಬೋದು ರೀ ಹಣ್ಣುಗಳನ್ನು. ಹಾಗೆ ಗಿಡದಾಗ ಬಿಟ್ಟರೆ ತುಳು ಮಾಡ್ಕೊಂಡು ಹೋಗ್ತಾರೆ. ಹಿಂಗಾಗಿ ನಾನು ಈ ಒಂದು ಮೆಥಡನ್ನು ನಂದೇ ಐಡಿಯಾದಿಂದ ಸುಮ್ಮ ಮಾಡಿದ್ರೆ ಏನಾತಂತ ಚೆಕ್ ಮಾಡಿದ್ನಿ ರೀ ನಾನು. ಹಿಂಗೇನು ಅಂದ್ರೆ ಏನ್ರಿ, ಯಾವುದೇ ಒಂದು ಹಣ್ಣು ಕಾಯಿ ಒಂದು ಫಲ ಆಗಿರಲಿ, ಈ ಒಂದು ನೈಸರ್ಗಿಕ ಒಂದು ಹವಾಮಾನಕ್ಕೆ ಒಂದು ಕ್ರಿಯೆ ನಡೀತಿರ್ತೈತ್ರಿ ಅಲ್ಲಿ, ಅದರದೇ ಆದಂಥ ಒಂದು ಕ್ರಿಯೆ ನಡೀತಿರ್ತೈತಿ. ಆ ಕ್ರಿಯೆಯನ್ನು ನಾವು ಏನು ಮಾಡೋದು, ತಡೆಬೋದ್ರಿ. ಈ ನೀರಿಗೆ ನೀರು ನೀರು ಮತ್ತು ಆ ಹಣ್ಣಿನ ಒಂದು ಕ್ರಿಯೆ, ಅಲ್ಲಿಗೆ ಏನಾರ ಒಂದು ಡಿಸ್ಟರ್ಬೆನ್ಸ್ ಆತಂದ್ರೆ ಅಲ್ಲಿ ಕ್ರಿಯೆ ನಡೆಯಲ್ರಿ. ಹಣ್ಣಿನೊಳಗೆ ಕ್ರಿಯೆ ಸ್ಟಾಪ್ ಆಗಿಬಿಡ್ತೈತೆ. ಅದು ಅದರೊಳಗಿರುವಂಥ ಮಾಗುವಂಥ ಒಂದು ಕ್ರಿಯೆ ಇರ್ತೈತಲ್ಲ, ಅದು ಸ್ಟಾಪ್ ಆಗುತ್ತೆ ಸ್ವಲ್ಪ ದಿವಸ, ಒಂದು ವಾರದ ಮಟ್ಟ. ಮತ್ತು ನೀರು ಚೇಂಜ್ ಮಾಡಿ ಇಟ್ರೆ ನಾವು ಯಾವಾಗ ಬೇಕು ಹಣ್ಣು ಆಗ್ಬೇಕು, ಹಣ್ಣು ಹಣ್ಣು ತಿನ್ಬೇಕು ಅನ್ಸುತ್ತೆ, ಅವಾಗ ಎತ್ತಿ ಒಂದು ಯಾವ್ದಾರ ಒಂದು ಜೋಳದ ಚೀ ಚೀಲದೊಳಗೆ, ಅಕ್ಕಿ ಚೀಲದೊಳಗೆ ಒರೆಸಿ ಒಂದು ಪೇಪರ್ ಹಾಳಿ ಸುತ್ತಿ ಇಟ್ರೆ ಅವಾಗ ಹಣ್ಣಾಗ್ಬಿಡ್ತೈತ್ರಿ ತಿನ್ಬೇಕನ್ನುವಾಗ. ಏನ್ರಿ ಏನನ್ನು ಸಹಿತ ಮೊನ್ನೆ ನಾನು ಏನು ಮಾಡಿದ್ದೀನಿ ರೀ, ಒಂದು ವಾರ ಇಟ್ಟಿದ್ದೀನಿ ರೀ ನಾನು ನೀರಿನೊಳಗೆ, ಏನೂ ಆಗಿದ್ದಿಲ್ಲ ರೀ ಒಂದು ವಾರದ ಮಟ್ಟ. ನೀರು ಚೇಂಜ್ ಮಾಡಿದ್ರಂತೂ ಇನ್ನೂ ಎರಡು ವಾರ ನಡೀತೈತ್ರಿ ನೀರು ಚೇಂಜ್ ಮಾಡಿದ್ರೆ. ಟಮಾಟೆ ಹಣ್ಣು ಹಾಗೆ ಮಾಡ್ತೀನಿ ರೀ ನಾ. ಟಮಾಟೆ ಹಣ್ಣು ಸಹಿತ ನೀರನ್ನ ಹಾಕಿಟ್ಬಿಟ್ರೆ ಫ್ರಿಜ್ ಇರ್ಲಿಕ್ಕಂದ್ರೆ.